ಓಂ ನಮಃ ಶಿವಾಯ, ಓಂ ನಮಃ ನಾರಾಯಣಾಯ, ಓಂ ಶ್ರೀ ನಂದೀಶ್ವರ ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಶಿವದೇವರ ವಾಹನವಾದಂಥ ನಂದಿ ಅಂದರೆ ನಂದೀಶ್ವರ ಅವರ ಹಿನ್ನೆಲೆ ಬಗ್ಗೆ ಹೇಳ್ತೇನೆ. ಅವರು ಹೇಗೆ ಶಿವದೇವರಿಗೆ ವಾಹನವಾಗಿರುವಂಥದ್ದು ಮತ್ತು ಅವರ ಹುಟ್ಟು ಹೇಗಾಯಿತು ಅದರ ಬಗ್ಗೆ ಹೇಳ್ತೇನೆ. ಅದಕ್ಕಿಂತ ಮುಂಚೆ ಚಾನಲನ್ನು ನೋಡ್ತಾ ಇದ್ದೇನೆ, ನೀವು ಯಾರು ಸಬ್ಸ್ಕ್ರೈಬ್ ಮಾಡ್ತಿದ್ದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಆದಷ್ಟು ವಿಡಿಯೋವನ್ನು ನೋಡೋದು ಮಾತ್ರ ಅಲ್ಲ, ಲೈಕ್ ಮತ್ತು ಶೇರ್ ಮಾಡಿ. ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಇರುವಂಥ ವಿಡಿಯೋವನ್ನು ಹಾಕ್ತಾ ಇರ್ತೇನೆ. ಹಾಗೆ ಯಾವುದೇ ನಿಮ್ಮ ಸಮಸ್ಯೆ ಇದ್ದರೂ ಕೂಡ ನನ್ನ ಜೊತೆ ಹಂಚ್ಕೋಬಹುದು. ಅದಕ್ಕೆ ಪರಿಹಾರ ಖಂಡಿತವಾಗ್ಲೂ ಸೂಚಿಸ್ತೇನೆ. ಆ ಪರಿಹಾರವನ್ನು ನೀವು ಕರೆಕ್ಟಾಗಿ ಒಂದು ಒಳ್ಳೆ ಮನಸ್ಸಿನ ತಗೊಂಡು ಮಾಡಿದರೆ ಆದಷ್ಟು ಆ ಸಮಸ್ಯೆಯಿಂದ ಹೊರಬರಬಹುದು. ಹಾಗೆಯೇ ರಾಶಿ ನಕ್ಷತ್ರ ಅಥವಾ ಡೇಟ್ ಆಫ್ ಬರ್ತ್ ಹಾಕಿ ಅದನ್ನು ಬರೆದು, ಹಾಗೆ ಇನ್ನೊಂದು ಯಾರಿಗಾದರೂ ಡೇಟ್ ಆಫ್ ಬರ್ತ್ ಗೊತ್ತಿರುತ್ತೆ, ರಾಶಿ ನಕ್ಷತ್ರ ಗೊತ್ತಿರುತ್ತೆ ತಿಳ್ಕೊಬೇಕು ನಮ್ಮಲ್ಲಿ ಅದನ್ನು ಕೇಳ್ಬೋದು. ಮತ್ತು ಯಾರು ನಿಮ್ಮವರಿಗೆ ಯಾರಿಗಾದರೂ ಶುಭ ಕಾರ್ಯಕ್ರಮಕ್ಕೆ ಯಾವುದಾದ್ರೂ ಶುಭ ಕಾರ್ಯಕ್ರಮಕ್ಕೆ ವಿಶ್ ಮಾಡಬೇಕು ಅಂತ ಇದ್ದರೆ ಅದನ್ನು ಕೂಡ ನೀವು ಡೀಟೇಲಾಗಿ ಬರೆದುಕೊಳಿಸಿದ್ರೆ ಖಂಡಿತವಾಗ್ಲೂ ವಿಶ್ ಮಾಡ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ಹಾಗೆಯೇ ಶಿವದೇವರ ಮತ್ತು ಕೊರಗಜ್ಜ ದೈವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳ ಮೇಲೆ ಸದಾ ಇರುತ್ತೆ. ಈ ವಾರದ ನನ್ನ ಪ್ರೀತಿ ವೀಕ್ಷಕ ಬಂಧುಗಳು ಯಾರು, ಯಾರ ಮೇಲೆ ಶಿವದೇವರ ಕೊರಗಜ್ಜ ದೈವದ ವಿಶೇಷ ಆಶೀರ್ವಾದ ಅಂತ ನೋಡೋದಾದರೆ Vasantacharya, Srinivasa Murthy, Savitramma, Dikshita M, Sumitra Shetty, Anuradha Guruswamy, M V Lakshmi, Shashikala, Manjula S, Jyothi Chitrapura, Akshata Shetty, Vaishnavi Gopal, Girish, Anand Kumar, Nagashree, Yashasvi Bhats, Bindu Bharathi. ಇವರೆಲ್ಲರೂ ನನ್ನ ಪ್ರೀತಿ ವೀಕ್ಷಕ ಬಂಧುಗಳು ಮತ್ತು ಶಿವದೇವರ ಕೊರಗಜ್ಜ ದೈವದ ವಿಶೇಷ ಆಶೀರ್ವಾದ ಈ ವೀಕ್ಷಕರು ನನ್ನ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರಲಿ ಅಂತ ನಾನು ಯಾವತ್ತೂ ಆಶಿಸ್ತೇನೆ. ಹಾಗೆಯೇ ನಾನು ಹೇಳಿದ ನಂದೀಶ್ವರ ಅಂದರೆ ಶಿವದೇವರ ವಾಹನ ನಂದಿ. ನಾನು ಈಗಾಗಲೇ ಹೇಳಿದ್ದೇನೆ, ಗರ್ಭಗುಡಿಯ ಅಂದರೆ ಶಿವದೇವರ ದೇವಸ್ಥಾನದ ಮುಂದೆ ಇರುವಂಥದ್ದು, ಅವರ ಗರ್ಭಗುಡಿಯ ಎದುರಿಗೆ ಮುಖ ಮಾಡಿ ನಂದಿ ವಿಗ್ರಹ ಇರುವಂಥದ್ದು. ಅವರ ಕಿವಿಯಲ್ಲಿ ಏನಾದರೂ ನಾವು ವಿಶೇಷನ್ನು ಹೇಳಿದರೆ ಅವರ ಯಾವ ಥರ ಹೇಳಬೇಕು, ಯಾವ ಕಿವಿಯಲ್ಲಿ ಹೇಳಬೇಕು ಅಂತ ಹಿಂದೆ ವಿಡಿಯೋ ಹಾಕಿದ್ದೇನೆ. ಅದನ್ನು ಖಂಡಿತ ನೀವು ಏನಾದರೂ ಅದನ್ನು ನೋಡದಿದ್ದರೆ ನೋಡಿ. ಆ ಥರ ನೀವು ಏನಾದರೂ ವಿಶೇಷನ ಅವರ ಕಿವಿಯಲ್ಲಿ ಹೇಳಿದರೆ ಅದು ಶಿವದೇವರಿಗೆ ಅವರು ತಿಳಿಸ್ತಾರೆ, ನಮ್ಮ ವಿಶಸ್ ಫುಲ್ಫಿಲ್ ಆಗುತ್ತೆ ಅನ್ನೋ ಪ್ರತೀತಿ ಇರುವಂಥದ್ದು ಸತ್ಯ ಕೂಡ. ಇವತ್ತು ಅವರ ಹಿನ್ನೆಲೆ ಏನು, ಅವರು ಯಾರು, ಅವರು ಶಿವದೇವರಿಗೆ ವಾಹನವಾದ ಹೇಗೆ ವಾಹನ ಅಂದರೆ ಶಿವದೇವರು ವಾಹನವಾಗಿ ಹೇಗೆ ಸ್ವೀಕರಿಸುವಂಥದ್ದು ನಂದೀಶ್ವರನನ್ನು ಅಂತ ಹೇಳ್ತಾ ಹೋಗ್ತೇನೆ. ಶಿಲಾದನೆಂಬ ಒಬ್ಬ ಮುನಿ ತುಂಬ ಧರ್ಮಾತ್ಮರಾಗಿರ್ತಾರೆ. ಅವರು ಪಿತೃಗಳ ಆದೇಶದಂತೆ ಅಯೋನಿಜನು ಚಿರಂಜೀವಿಯಾದ ಪುತ್ರನನ್ನು ಪಡೆದುಕೊಳ್ಳಲು ತುಂಬ ದೀರ್ಘಕಾಲ ಶಿವದೇವರ ತಪಸ್ಸು ಮಾಡುವಂಥದ್ದು. ಆಗ ಶಿವದೇವರಿಗೆ ತುಂಬ ಇಷ್ಟ ಆಗುತ್ತೆ. ಅವರ ತಪಸ್ಸಿನಿಂದ ಅವರು ಶಿವದೇವರು ಮೆಚ್ಚಿ ಅವರಿಗೆ ಅವರ ಒಂದು ಏನು ಅಭಿಲಾಷೆ ಇರುತ್ತೆ, ಅದನ್ನು ಈಡೇರಿಸ್ತಾರೆ. ಹಾಗೆಯೇ ಶಿಲಾದ ಮುನಿಯು ಪುತ್ರಪ್ರಾಪ್ತಿಗೆ ಯಜ್ಞವನ್ನು ಕೂಡ ಮಾಡುವಂಥದ್ದು. ಆ ಯಜ್ಞ ಮಾಡುವಷ್ಟರಲ್ಲೇ ಅವರ ದೇಹದಿಂದ ಒಬ್ಬ ಪುತ್ರ ಪ್ರಕಟವಾಗುವಂಥದ್ದು, ಅವರ ದೇಹದಿಂದ ಒಬ್ಬ ಪುತ್ರ ಪ್ರಕಟವಾಗ್ತಾರೆ. ಹಾಗೆಯೇ ಶಿವಾಜ್ಞೆಯಂತೆ ಶಿಲಾದ ಮುನಿಯು ಆ ಪುತ್ರನಿಗೆ ನಂದಿ ಅಂತ ನಾಮಕರಣ ಮಾಡುವಂಥದ್ದು. ನಂದಿ ಶಿವದೇವರ ಅಂಶವೇ ಆಗಿದ್ದರು ಪರಮಾತ್ಮನೇ ತನಗೆ ಮಗುವಾಗಿ ಜನಿಸಿದ್ದಾರೆಂದು ಮುನಿಯು ಆನಂದಗೊಳ್ತಾರೆ. ನಂದಿಯು ಅತ್ಯಂತ ಪ್ರಭಾವಶಾಲಿಯಾಗಿರ್ತಾರೆ. ಅವರು ಶಿವದೇವರ ಪ್ರತಿರೂಪವೇ ಆಗಿದ್ದರೂ ಕೂಡ ಸಾಲಂಕಾಯನ ನಂದನನಾದ ಶಿಲಾದ ಮುನಿಯು ನಂದೀಶ್ವರನ ಜಾತಕ ಕರ್ಮಾದಿಗಳನ್ನು ಪೂರ್ತಿಗೊಳಿಸಿ 5ನೇ ವರ್ಷದಲ್ಲಿ ಸಂಪೂರ್ಣ ವೇದಶಾಸ್ತ್ರಗಳ ಅಧ್ಯಯನ ಮಾಡಿಸ್ತಾರೆ ಮಗನಿಗೆ. ಹಾಗೆ ಮುಂದೆ ಸ್ವಲ್ಪ ದಿನಗಳಲ್ಲಿ ಮಿತ್ರ ಹಾಗೂ ವರುಣ ಮುನಿಗಳು ಶಿಲಾದ ಮುನಿಯ ಆಶ್ರಮಕ್ಕೆ ಬರ್ತಾರೆ. ಆಗ ಅವರು ನಂದೀಶ್ವರನನ್ನು ನೋಡ್ತಾರೆ. ಕೂಡಲೇ ಅವರು ಶಿಲಾದ ಮುನಿ ಹತ್ರ ಹೀಗೆ ಹೇಳ್ತಾರೆ, ಮುನೀಶ್ವರ, ಶಿಲಾದ ಮುನೀಶ್ವರ, ಈ ನಿನ್ನ ಕುಮಾರನು ಪರಾಕ್ರಮಿಯು ವಿದ್ವಾಂಸನೂ ಇರುವನು. ಆದರೆ ಇವನ ಆಯು ಮುಗಿಯುತ್ತಾ ಬಂದಿರುವುದು. ನಿನ್ನ ಪುತ್ರನಾದ ನಂದೀಶ್ವರನು ಅಲ್ಪಾಯು ಆಗಿರುವನು. ಇವನು ಇನ್ನು ಒಂದು ವರ್ಷ ಮಾತ್ರ ಬಾಳುವನು. ಮಿತ್ರ ವರುಣ ಋಷಿಗಳಿಂದ ಮಗನು ಅಲ್ಪಾಯುವಾಗಿರುವ ಸಂಗತಿಯನ್ನು ಕೇಳಿ ಶಿಲಾದ ಮುನಿಗೆ ಬಹಳ ದುಃಖವಾಗುತ್ತೆ. ಆಗ ನಂದೀಶ್ವರನು ಮಾತ್ರ ತಂದೆಯನ್ನು ಸಾಂತ್ವನ ಪಡಿಸುತ್ತಾರೆ. ಹೇಗೆ ಅಂದರೆ, ತಂದೆಯೇ, ನೀವು ಚಿಂತಿಸಬೇಡಿ, ನಾನು ಮಹಾದೇವನ ಭಜನೆ ಮಾಡಿ ಮೃತ್ಯುವನ್ನು ಜಯಿಸ್ತೇನೆ, ನೀವು ನಿಶ್ಚಿಂತರಾಗಿ. ನಂದೀಶ್ವರನು ಹೀಗೆ ನುಡಿದು ತಂದೆಗೆ ಪ್ರದಕ್ಷಿಣೆ ಮಾಡಿ ತಪಾಚರಣೆ ಮಾಡುವುದಕ್ಕಾಗಿ ವನಕ್ಕೆ ತೆರಳುತ್ತಾರೆ. ಹಾಗೆಯೇ ನಂದಿ ತ್ರಿನೇತ್ರ ಸದಾಶಿವನನ್ನು ಏಕಾಗ್ರ ಚಿತ್ತದಿಂದ ಧ್ಯಾನ ಮಾಡತೊಡಗುವಂಥದ್ದು, ಅವರ ತಪಕ್ಕೆ ಶಿವದೇವರು ಒಲಿಯುವಂಥದ್ದು ಮತ್ತು ಉಮಾದೇವಿಯೊಡನೆ ಬಂದು ನಂದಿಗೆ ದರ್ಶನ ಕೊಡುವಂಥದ್ದು. ಆಗ ಶಿವದೇವರು ದರ್ಶನ ಕೊಟ್ಟು ನಂದೀಶ್ವರನಲ್ಲಿ ಹೀಗೆ ಹೇಳುವಂಥದ್ದು, ಶಿಲಾದ ನಂದನ, ನೀನು ನನಗೆ ಸಮಾನವಾಗಿರುವೆ, ನಿನ್ನ ತಪಸ್ಸಿಗೆ ನಾನು ಸಂತುಷ್ಟನಾಗಿದ್ದೇನೆ, ಇನ್ನು ನಿನಗೆ ಮೃತ್ಯುವಿನ ಭಯವಿಲ್ಲ, ನೀನು ಅಜರನು ಅಮರನು ದುಃಖರಹಿತನು ಅವ್ಯಯನು ಅಕ್ಷಯನು ಹಾಗೆ ನನ್ನ ಹತ್ತಿರವೇ ಇರ್ತೀಯ, ನೀನು ಗಣಾಧ್ಯಕ್ಷನಾಗುವೆ. ಪರಮೇಶ್ವರನು ಹೀಗೆ ನುಡಿದು ತನ್ನ ಕೊರಳಿನ ಕಮಲಮಾಲೆಯನ್ನು ನಂದಿಯ ಕೊರಳಲ್ಲಿ ಹಾಕುವಂಥದ್ದು. ತರುವಾಯ ಅವರು ತನ್ನ ಜಟದಲ್ಲಿರುವ ಗಂಗಾಜಲವನ್ನು ಭೂಮಿಗೆ ಹಾಕ್ತಾರೆ. ಕೂಡಲೇ ಆ ಜಲ ಪಂಚನದಿಯಾಗಿ ಹರಿಯತೊಡಗುತ್ತೆ. ಜಟೋದಕ, ತ್ರಿಶ್ರೋತ, ಪ್ರಷಧ್ವನಿ, ಸ್ವರ್ಣೋದಕ, ಜಂಬೂನದಿ, ಹೀಗೆ ಆ ಪಂಚನದಿಗಳ ಹೆಸರುಗಳು. ಇನ್ನು ಉಮಾದೇವಿ ಶಿವದೇವರನ್ನು ಹೀಗೆ ಹೇಳುವಂಥದ್ದು, ಜಗದೀಶ್ವರ, ಶಿಲಾದ ನಂದನನು ಇನ್ನು ಮುಂದೆ ನನ್ನ ಮಗನ ಸಮಾನ. ನೀವು ಇವನನ್ನು ಗಣಾಧ್ಯಕ್ಷನನ್ನಾಗಿ ಮಾಡಿದ್ದು ನನಗೆ ತುಂಬ ಖುಷಿಯಾಗಿದೆ. ನಂದೀಶ್ವರನಿಗೆ ಗಣಾಧ್ಯಕ್ಷ ಸ್ಥಾನದ ಪಟ್ಟಾಭಿಷೇಕ ಕೂಡ ಆಗುತ್ತೆ. ತರುವಾಯ ಎಲ್ಲ ಮುನಿಗಳು ಸೇರಿ ಮರುತರ ಸುಲಕ್ಷಣ ಕನ್ಯೆಯಾದ ಸೂಯನ್ನ ನಂದೀಶ್ವರನಿಗೆ ಕೊಡಿಸಿ ವಿವಾಹ ಕೂಡ ಮಾಡ್ತಾರೆ. ಶಿವಾದೇವರು ಶಿಲಾದ ಮುನಿಯನ್ನು ಕೂಡ ಕರೆದು ಪ್ರಥಮ ಗಣಗಳಲ್ಲಿ ಸಮಾವೇಶಗೊಳಿಸ್ತಾರೆ. ಹಾಗೆಯೇ ಉಮಾದೇವಿಯು ನಂದೀಶ್ವರನಿಗೆ ಆಶೀರ್ವಾದ ಕೂಡ ಮಾಡುವಂಥದ್ದು. ಈ ಥರ ನಂದೀಶ್ವರನ ಕತೆ ಹಿನ್ನೆಲೆ. ಮತ್ತು ಅವರು ವಾಹನ ಅಂದರೆ ಶಿವದೇವರಿಗೆ ವಾಹನವಾಗುವಂಥದ್ದು ಮತ್ತು ಅವರಿಗೆ ಮದುವೆ ಕೂಡ ಆಗಿರುತ್ತೆ. ನಾನು ಈಗಾಗಲೇ ಹೇಳಿದ್ದೇನೆ, ಎಲ್ಲರೂ ಮುನಿಗಳೆಲ್ಲರೂ ಸೇರಿ ಅವರಿಗೆ ಸುಯಶೆಯನ್ನು ವಿವಾಹ ಮಾಡಿಕೊಡುವಂಥದ್ದು. ಇದು ನಂದೀಶ್ವರನ ಒಂದು ಹಿನ್ನೆಲೆ.
ಮತ್ತು ಅದೇ ನಾನು ಹೇಳಿದೆ ಈಗಾಗಲೇ, ಅವರ ಹತ್ರ ಹೇಳಿದರೆ ಯಾವುದೇ ವಿಶಸ್ಸನ್ನು ನೀವು ಅವರ ಕಿವಿಯಲ್ಲಿ ಹೇಳಿದರೆ ಅದು ಯಾವ ಕಿವಿ ಯಾವ ಥರ ಹೇಳಬೇಕು ಅನ್ನೋದು ಈಗಾಗಲೇ ನೀವು ನೋಡಿರ್ಬೋದು, ವೀಡಿಯೋ ನೋಡಿದ್ರೆ ನೋಡ್ಬೋದು. ಆ ಥರ ಹೇಳಿದರೆ ಖಂಡಿತವಾಗಲೂ ನಿಮಗೆ ನಿಮ್ಮ ವಿಶಸ್ ಫುಲ್ಫಿಲ್ ಆಗುತ್ತೆ. ಆದರೆ ಯಾರ್ಯಾರಿಗೂ ಶಾಪ ಹಾಕುವಂಥದ್ದು, ಯಾರ್ಯಾರಿಗೂ ಕೆಟ್ಟದಾಗಬೇಕು ಆ ಥರ ಎಲ್ಲ ಹೇಳಬೇಡಿ. ನಿಮಗೆ ಏನು ಒಳ್ಳೆ ರೀತಿಯಲ್ಲಿ ನಿಮ್ಮ ಒಂದು ಏನು ಈ ಥರ ಕನಸುಗಳಿರುತ್ತೆ, ಈ ಥರ ಆಸೆಗಳಿರುತ್ತೆ, ಅದೆಲ್ಲ ಈಡೇರಬೇಕು ಅಂತ ಇರುತ್ತೆ, ಅದನ್ನು ಮಾತ್ರ ಹೇಳಿದರೆ ಖಂಡಿತವಾಗ್ಲೂ ಆಗುತ್ತೆ.